ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಹಣಕಾಸಿನ ಸಹಕಾರ ಸಿಗುತ್ತೆ. ಕುಟುಂಬದಲ್ಲಿ ಅನ್ಯೋನ್ಯತೆ ಇರುತ್ತೆ. ಯಾವುದೇ ಕಿತ್ತಾಟ ಕಲಹಗಳಿಲ್ಲ, ಆ ರೀತಿಯಲ್ಲಿದೆ. ಇನ್ನು ಈ ದಿವಸ ಸ್ವಲ್ಪ ಕಾಲಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರು. ದುರ್ಗಾ ಕವಚ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಜೊತೆಗೆ ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವಿಶಿಷ್ಟವಾದ ದಿನ. ಒಬ್ಬ ಉತ್ತಮರ ಭೇಟಿಯಾಗುತ್ತೆ, ಒಳ್ಳೆಯ ಸಂಪರ್ಕಗಳು ಏರ್ಪಾಡಾಗುತ್ತೆ. ಮತ್ತು ಈ ದಿವಸ ಲಾಭವೂ ಇದೆ, ವೃತ್ತಿಯಲ್ಲೂ ವಿಶೇಷವಾದ ಅನುಕೂಲ ಇದೆ. ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ, ಚೆನ್ನಾಗಿದೆ. ಈ ದಿವಸ ಪ್ರಾರ್ಥನೆಗೆ ವಿಷ್ಣು ಸ್ಮರಣೆ ಮಾಡಿ, ವಿಷ್ಣುವಿನ ಸನ್ನಿಧಾನಕ್ಕೆ ಪುಷ್ಪಾರ್ಚನೆ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ. ಆಪ್ತರು ಸ್ವಲ್ಪ ದೂರಾಗಿಬಿಡುವ ಸಾಧ್ಯತೆ ಇದೆ. ಮನಸ್ಸಿಗೆ ಸ್ವಲ್ಪ ಕಹಿಯಾದ ವಾತಾವರಣ, ಸ್ತ್ರೀಯರಿಗೆ ಸ್ವಲ್ಪ ಅಸಮಾಧಾನಗಳನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಸಂಕಟ, ವ್ಯಥೆ, ಲಾಸ್ ಆಗ್ತಕ್ಕಂಥದ್ದು ಈ ಥರದ್ದೆಲ್ಲ ಇದೆ. ತಪ್ಪದೇ ನೀವು ಈ ದಿವಸ ವಿಷ್ಣು ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ, ತುಂಬ ಸಹಕಾರವಾಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಅನುಕೂಲಕರವಾಗಿದೆ. ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ, ಸಪೋರ್ಟ್ ಸಿಗುತ್ತೆ. ಜೊತೆಗೆ ಲಾಭ ಇದೆ. ಧಾನ್ಯ ವ್ಯಾಪಾರಿಗಳಿಗೆ ತುಂಬ ಲಾಭದಾಯಕವಾಗಿದೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ಅಶ್ರದ್ಧೆ, ಒಂದು ಏನೋ ಒಂದು ಪೂಜೆ ಮಾಡೋಣ ಅಥವಾ ಇನ್ನೇನೋ ಈ ದಿವಸ ಏಕಾದಶಿ ಅಥವಾ ಇನ್ನೇನೋ ಒಂದು ಒಳ್ಳೆಯ ಉತ್ತಮ ಕಾರ್ಯಗಳಿಗೆ ಮನಸ್ಸು ಅಷ್ಟು ಕೈಗೂಡೋದಿಲ್ಲ. ಪರಿಹಾರ ಏನಪ್ಪ ಅಂದರೆ ಯಥಾ ಪ್ರಕಾರ ವಿಷ್ಣು ಸ್ಮರಣೆ, ವಿಷ್ಣುವಿನ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ತುಂಬ ತುಂಬ ಉಪಕಾರಿ ಈ ದಿವಸ ಹೇಳ್ಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿ ಸ್ಥಳದಲ್ಲಿ ಚಂದ್ರನಿದ್ದಾನೆ, ಬಹಳ ಒಳ್ಳೆಯದು, ಅನುಕೂಲ, ಕಾರ್ಯಸಿದ್ಧಿಯಾಗುತ್ತೆ. ಯಾವುದಾದ್ರು ಕೈ ಕೆಲಸ ಕೈಗೊಂಡ್ರೆ ಅದನ್ನು ಪೂರ್ಣ ಮಾಡ್ತೀರಾ ಈ ದಿವಸ. ಜೊತೆಗೆ ಈ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿರುತ್ತದೆ, ಸಾಲ ನಿವಾರಣೆಯಾಗುತ್ತೆ, ಹಣಕಾಸಿನ ಸಮಾಧಾನ ಉಂಟಾಗುತ್ತೆ, ಬಂಧು ಮಿತ್ರರ ಸಹಾಯ ಉಂಟಾಗುತ್ತೆ. ಇಷ್ಟೆಲ್ಲ ಇದೆ. ಜೊತೆಗೆ ಒಂದು ಚರ್ಚೆಗಳಲ್ಲಿ ನಿಮಗೆ ಅಪಮಾನ, ಏನು ಮುಖಭಂಗವಾಗ್ತಕ್ಕಂಥದ್ದಿದೆ. ಇದರ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನೋಡಿ ವೃತ್ತಿಯಲ್ಲಿ ಅನುಕೂಲ ತಕ್ಕ ಮಟ್ಟಿಗಿದೆ. ಈ ದಿವಸ ಪೂಜೆ ಪುನಸ್ಕಾರ ಇಂಥವುಗಳಿಂದ ಮನಸ್ಸು ನಿರಾಳವಾಗುತ್ತೆ, ಶಾಂತವಾಗುತ್ತೆ. ಅಂಥದ್ದೊಂದು ಭಾಗಿಯಾಗ್ತೀರ, ಸತ್ಸಂಗದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಅಂಥದ್ದೊಂದು ಅನುಕೂಲ ಇದೆ. ಆದರೆ ಸಂಗಾತಿ ವಿಚಾರದಲ್ಲಿ ಮನಸ್ತಾಪ ಇದೆ ಈ ದಿವಸ, ಅಸಮಾಧಾನ ಬರುತ್ತೆ. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ದಿವಸ ಏಕಾದಶಿ, ಎಲ್ಲ ರಾಶಿಯವರು ಒಂದು ಬಾರಿ ಆದರೂ ವಿಷ್ಣು ಸಹಸ್ರನಾಮ ಹೇಳಿದ್ರೆ ತುಂಬ ಒಳ್ಳೆಯದು. ಆ ಪ್ರಯತ್ನ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ನಾರಾಯಣಾಯ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ವಿಷ್ಣುವಿನ ಕೃಪೆಯಾಗುತ್ತೆ.
ಇವತ್ತಿನ ಸಂಚಿಕೆಯಲ್ಲಿ ಬಹಳ ಮಹತ್ವವಾದ ವಿಚಾರಗಳನ್ನು ತಿಳಿಸ್ಕೊಟ್ರಿ, ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.